ವೀಕ್ಷಕರೇ, ನಾನು ಚಾರ್ವಾಕ ರಾಘವೇಂದ್ರ. ಇವತ್ತು ನಾನು ಸಾಗರದ ಹಿರಿಯ ಸಮಾಜವಾದಿ ಹೋರಾಟಗಾರರು, ಚಿಂತಕರು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದವರು. ಕಳೆದ ವಾರ ಕಾಂಗ್ರೆಸ್ ಪಕ್ಷ ಸ್ಥಾ ಬ್ಲಾಕ್ ಕಾಂಗ್ರೆಸ್ ಸ್ಥಾನಕ್ಕೆ ಅವರು ರಾಜೀನಾಮೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಿ ಆರ್ ಜಯಂತ್ ಅವರೊಂದಿಗೆ ಒಂದು ಪುಟ್ಟ ಸಂದರ್ಶನವನ್ನು Charvaka Patrike ಮತ್ತು ಸುದ್ದಿ ಸಾಯ ಸಹ್ಯಾದ್ರಿ ಪತ್ರಿಕೆ ಮಾಡ್ತಾ ಇದೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ನೀವು ಮೊನ್ನೆ ಅಷ್ಟೇ ನಾವು ಪತ್ರಿಕೆಯಲ್ಲೆಲ್ಲ ನೋಡಿದ್ವಿ, ನೀವು ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೀರಿ ಅಂತ. ಏನು ಕಾರಣಕ್ಕೆ ಸರ್?
ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರೋದ್ರಲ್ಲಿ ಯಾವುದೇ ವಿಶೇಷ ಏನಿಲ್ಲ. ನಾನೀಗ ಸುಮಾರು ಆರು ತಿಂಗಳ ಮೊದಲೇ ನಾನು ಒಂದು ಸಾರಿ ರಾಜೀನಾಮೆಯನ್ನು ಕಳಿಸಿದ್ದೆ. ನಾನು ಅದನ್ನು ಅವರು ಸ್ವೀಕಾರ ಮಾಡಿರಲಿಲ್ಲ. ಮತ್ತು ಕಾಗೋಡು ತಿಮ್ಮಪ್ಪನವರು ಕೂಡ ಸ್ವಲ್ಪ ದಿವಸ ಮುಂದುವರಿಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಮುಂದುವರೆದೆ. ಮತ್ತು ಈಗ ಚುನಾವಣೆ ಮಧ್ಯೆ ಬಂದಿದ್ದರಿಂದ ಚುನಾವಣೆಯನ್ನು ಪೂರೈಸಿಕೊಂಡು ಕೆಲ ಕಾಲ ನಾನು ಕಳೆದಿದ್ದೇನೆ. ಮತ್ತು ಈಗಾಗಲೇ ಐದು ವರ್ಷ ಆಗಿದೆ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ. ಕಾಗೋಡು ತಿಮ್ಮಪ್ಪನವರು ಒತ್ತಾಯದ ಮೇರೆಗೆ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಎಲ್ಲ ಸಂದರ್ಭದಲ್ಲೂ ಕೂಡ ನಾನು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿಸಿದ್ದೀನಿ. ಪಕ್ಷದ ಯಾವುದೇ ಚಟುವಟಿಕೆಯೂ ಕೂಡ ನಿರಂತರವಾಗಿ ನಡೆಯೋ ರೀತಿಯಲ್ಲಿ ನಾನು ನೋಡಿಕೊಂಡಿದ್ದೀನಿ. ಮತ್ತು ಪಕ್ಷದ ಕಚೇರಿಯಲ್ಲಿ ಸದಾಕಾಲ ನಾನು ಇದ್ದು ಜನರ ಕೆಲಸವನ್ನು ಕೂಡ ನಾನು ಮಾಡಿದ್ದೇನೆ. ಯಾಕೆಂದರೆ ಅದು ನಮ್ಮ ಅಭ್ಯಾಸ, ಜನಪರವಾಗಿ ಯಾವತ್ತೂ ಕೂಡ ಕೆಲಸ ಮಾಡುವಂಥದ್ದು. ಹಾಗಾಗಿ ಈಗ ಐದು ವರ್ಷ ಕಳೆದೋಯ್ತು ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ. ಹಾಗಾಗಿ ಇನ್ನು ಬೇಡ ಇದು, ನಾನು ಸುಮ್ಮನೆ ಐದು ವರ್ಷಗಳ ಕಾಲ ಕಳೆದಿದ್ದೀನಿ, ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ರಾಜೀನಾಮೆಯನ್ನು ಕಳಿಸಿದ್ದೇನೆ.
ಸರ್, ಈಗ ನಮಗೆ ಬಂದ ಮಾಹಿತಿ ಪ್ರಕಾರ, ನಿಮ್ಮ ಪಕ್ಷದ ಕಾರ್ಯಕರ್ತರೇ ಹೇಳುವ ಪ್ರಕಾರ, ಪಕ್ಷದಲ್ಲಿ ಮೂಲ ಕಾಂಗ್ರೆಸ್ಸಿಗರು ಮತ್ತು ವಲಸೆ ಕಾಂಗ್ರೆಸ್ಸಿಗರ ಅನ್ನುವ ಒಂದು ತಾರತಮ್ಯ ನಡೀತಿದೆ. ಚುನಾಯಿತರಾಗಿರುವ ಶಾಸಕರು ಪಕ್ಷದ ಕಚೇರಿಗೆ ಆಗಾಗ ಅಲ್ಲ, ಕೆಲವು ಬೆರಳಿಕೆ ಸಮಯದಲ್ಲಿ ಮಾತ್ರ ಬರ್ತಾರೆ. ಎಲ್ಲ ಚಟುವಟಿಕೆಗಳು ಅವರ ಮನೆಯಲ್ಲೇ ನಡೆಯ ನಡೆಯುತ್ತೆ. ಈಗ ಸರ್ಕಾರದ ಯಾವುದೇ ಯೋಜನೆಗಳು ಇಲ್ಲಿ ಬಂದರೂ ಕೂಡ ಅಧ್ಯಕ್ಷರ ಜೊತೆಗೆ ಚರ್ಚೆ ಆಗ ಆಗಲ್ಲ, ಅವರ ನೇರ ನೇರ ತೀರ್ಮಾನ ತಗೋತಾರೆ. ಇದರಿಂದ ಬೇಸತ್ತು ಪ್ರಜಾಪ್ರಭುತ್ವ ನಂಬಿಕೆ ಇರುವ ನೀವು ಇದು ನನ್ನಂಥವರಿಗಲ್ಲ ಎನ್ನುವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದೀರಿ ಅನ್ನುವ ಮಾತಿದೆ.
ಅದು ಸರಿಯಲ್ಲ. ಅದು ಈ ಮೂಲ ಕಾಂಗ್ರೆಸ್ಸಿಗರು ಮತ್ತು ವಲಸೆ ಕಾಂಗ್ರೆಸ್ಸಿಗರು ಅನ್ನೋ ಭೇದ ಭಾವನೆಯನ್ನು ನಾನಂತೂ ಯಾವತ್ತೂ ಕೂಡ ಮಾಡೋದಿಲ್ಲ. ಯಾಕೆಂದರೆ ಇವತ್ತು ರಾಜಕಾರಣದಲ್ಲಿ ಬರ್ತಾರೆ ಹೋಗ್ತಾರೆ, ಅದೆಲ್ಲ ಇರುತ್ತೆ. ಅದರಿಂದ ನಾವು ಇಷ್ಟು ವರ್ಷ ಸಾರ್ವಜನಿಕ ಜೀವನದಲ್ಲಿ ಇದ್ದು ಒಂದು ಅನುಭವ ಪಡೆದವನಾಗಿ ನಾನು ಈ ಥರ ಹೊಸ್ತಾ ಬಂದವರು, ಹಳಬರು ಅನ್ನೋ ಭೇದವನ್ನು ನಾನು ಹುಟ್ಟಾಕೋದಕ್ಕೆ ನಾನು ಖಂಡಿತ ತಯಾರಿಲ್ಲ. ಅವರು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಅವರಲ್ಲಿ ನಾನು ಕೊರತೆ ನೀನು ಕಂಡಿಲ್ಲ. ಮತ್ತು ಪಕ್ಷದ ಕಚೇರಿಗೂ ಕೂಡ ಅವರು ಆಗಾಗ ಬರ್ತಿರ್ತಾರೆ, ಅದ್ರಾಗೇನಿಲ್ಲ ಅಂತೇನಿಲ್ಲ. ಆ ಕಾರಣವೇ ಅಲ್ಲ ಅದು. ನಾನು ನನಗೆ ಸಾಕು ಅನಿಸಿದ್ರಿಂದ ನಾನು ಬಿಟ್ಟಿದ್ದೀನಿ ಅಷ್ಟೇ ವಿಷಯ, ಮತ್ತು ಬೇರೆ ಏನಿಲ್ಲ.
ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ? ಪಕ್ಷದ ಅಧ್ಯಕ್ಷರು ಕಾರ್ಯದರ್ಶಿಗಳ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕಾರ್ಯಕ್ರಮಗಳ ರೂಪಣೆಗೊಳ್ಳುತ್ತೆ, ಹಾಗಾಗಿ ಕ ತುಂಬ ನಿಜವಾದಂಥ ಪದಾಧಿಕಾರಿಗಳಿಗೆ ನೋವಾಗಿದೆ ಅನ್ನುವ ಮಾತೊಂದಿದೆಯಲ್ಲ ಸರ್, ಇದು ನಿಮ್ಮ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ.
ಅದು ಹಾಗೆಲ್ಲ ಅಲ್ಲ, ನಮ್ಮ ಕಾರ್ಯಕರ್ತರು ಆ ಥರ ಎಲ್ಲ ಭಾವಿಸ್ಬಾರ್ದು.
ಹಾಂ
ಆದರೆ ಪಕ್ಷದ ಸಂಘಟನೆ ಅಂತಂದರೆ ಎಲ್ಲರೂ ಕೂಡಿ ಮಾಡುವಂಥದ್ದು, ಯಾರೋ ಒಬ್ಬರ ಆಸ್ತಿ ಅಲ್ಲ ಅದು.
ಹಾಂ ಹ್ಞೂ
ಇದನ್ನು ನಾವು ಅದು ಶಾಸಕರು ಆಗ್ಬೋದು, ಮಂತ್ರಿ ಆಗ್ಬೋದು, ಪಕ್ಷದ ಅಧ್ಯಕ್ಷರು ಆಗ್ಬೋದು, ಎಲ್ಲ ಕಾರ್ಯಕರ್ತರುಗಳು ಆಗ್ಬೋದು, ನಾವೆಲ್ಲರೂ ಕೂಡ ಕೂಡಿ ಒಂದು ಕುಟುಂಬದ ರೀತಿಯಲ್ಲಿ ನಾವು ಸಂಘಟನೆಯನ್ನು ಬೆಳೆಸ್ಕೊಂಡು ಹೋದ್ರೆ ಮಾತ್ರ ಪಕ್ಷಕ್ಕೆ ಒಂದು ಶಕ್ತಿ ಬರುತ್ತೆ, ಒಂದು ಉತ್ಸಾಹ ಬರುತ್ತೆ, ಮತ್ತು ಬೇರೆ ಕಾರ್ಯಕರ್ತರಿಗೂ ಇದರಿಂದ ಉತ್ತೇಜನ ಕೂಡ ಬರುತ್ತೆ. ಆದ್ದರಿಂದ ಆ ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ ಎಲ್ಲರೂ ಅಂತ ನನ್ನ ಭಾವನೆ. ನಡ್ಕೊಂಡು ಹೋಗ್ತಾರೆ ಅನ್ನುವ ಒಂದು ಭರವಸೆಯೂ ಕೂಡ ಇದೆ. ಪಕ್ಷವನ್ನು ಅದೇ ರೀತಿಯಲ್ಲಿ ಕಟ್ಟಬೇಕು.
ಸರ್, ಈಗ ಕ ಶಾಸಕ ಸ್ಥಾನ ಅನ್ನೋದು ಅದೊಂದು ರಾಜಕೀಯ ಹುದ್ದೆ ಹುದ್ದೆ ಅವರು ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಮಾಡಬೇಕು.
ಹ್ಮ್
ಒಂದು ಪಕ್ಷದ ಅಧ್ಯಕ್ಷರು ಅಂತಂದರೆ ಅದೊಂದು ಅದೊಂದು ಬಹಳ ಮುಖ್ಯವಾದಂಥ ಹುದ್ದೆ.
ಹ್ಮ್
ಇವ್ರಿಬ್ಬರ ಎದುರು ನಡುವೆ ಸಮನ್ವಯ ಇದ್ದ ಇಲ್ಲ ಅನ್ನುವುದು ಗೊತ್ತಾಗೋದು ಯಾವಾಗ ಯಾವಾಗ ಅಂದರೆ, ಸಮನ್ವಯ ಇಲ್ಲ ಅಂತ ಗೊತ್ತ ಗೊತ್ತಾಗೋದು ಪಕ್ಷದ ಕಾರ್ಯಕರ್ತರಿಗೆ.
ಹ್ಮ್
ಪಕ್ಷದ ಕಾರ್ಯಕರ್ತರು ಈ ಥರ ಅಭಿಪ್ರಾಯ ಹೇಳ್ತಿರೋದು ಡೆಮೊಕ್ರೆಟಿಕ್ ಆಗಿ ನೀವು ಅವರ ಅಭಿಪ್ರಾಯಕ್ಕೆ ನೀವು ಯಾಕೋ ತಪ್ಪಿಸ್ಕೊಳ್ಳೋ ರೀತಿ ಉತ್ತರ ಕೊಡ್ತೀರಿ ಅಂತ ಅನ್ಸುತ್ತೆ ಸರ್.
ನಾನು ಒಂದು ವಿಷಯ ತಿಳ್ಕೊಳ್ಳಿ. ಒಂದು ಸರ್ಕಾರ ಬದಲಾವಣೆ ಆಗಿದೆ, ಕಾಂಗ್ರೆಸ್ಸು ಅಧಿಕಾರದಲ್ಲಿದೆ. ಒಬ್ಬ ಜನಪರ ಮುಖ್ಯಮಂತ್ರಿ ಇವತ್ತು ರಾಜ್ಯದ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅನೇಕ ಜನಪರ ಕಾರ್ಯಕ್ರಮಗಳನ್ನು ಅವರು ಜಾರಿಗೆ ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಇಲ್ಲಿ ಶಾಸಕರು ಕೂಡ ಇದ್ದಾರೆ, ಸರ್ಕಾರ ಇದೆ. ಹೀಗಿರುವಾಗ ನಮ್ಮ ಜನರ ನಿರೀಕ್ಷೆಯು ಕೂಡ ಬಹಳ ಇರುತ್ತೆ. ಈಗ ಅನೇಕ ಸಮಿತಿಗಳು ರಚನೆ ಆಗಬೇಕು. ಈ ಉದಾಹರಣೆಗೆ ಬಗರ್ಹುಕುಂ ಸಮಿತಿ, ಹಿಂದೆ ಹಾಲಪ್ಪನವ್ರ ಕಾಲದಲ್ಲಿ ಆ ಬಗರ್ಹುಕುಂ ಸಮಿತಿ ಕೆಲಸನೇ ಮಾಡಲಿಲ್ಲ, ಭೂಮಿ ಹಂಚಿಕೆ ಕಾರ್ಯಕ್ರಮ ಸ್ಥಗಿತ ಆಯಿತು. ಆಮೇಲೆ ಕಾಗೋಡು ತಿಮ್ಮಪ್ಪನವರ ಒಂದು ಮಹತ್ವ ಆಕಾಂಕ್ಷಿ ಕಾರ್ಯಕ್ರಮ ಯಾವುದು ನೈಂಟಿ ಫೋರ್ ಸಿ, ಅದರಲ್ಲಿ ಬಡವರು ಎಲ್ಲಿ ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಗುಡಿಸಲು ಮನೆ ಕಟ್ಕೊಂಡಿದ್ದಾರೆ, ಆ ಜಾಗವನ್ನು ಗ್ರಾಮಾಂತರದಲ್ಲಿ ಐವತ್ತು ಇಂಟು ಎಂಬತ್ತು ಅವರಿಗೆ ಮಂಜೂರು ಮಾಡಿ ಅವರಿಗೆ ಕೊಡಬೇಕು. ಯಾಕೆಂದರೆ ಯಾರು ಒಂದು ಮನೆಯಲ್ಲಿ ಮನೆಯನ್ನು ಅಕ್ರಮವಾಗಿ ಕಟ್ಕೊಂಡಿದ್ದಾರೆ ಅವರಿಗೆ ಅದರ ಮಾಲೀಕತ್ವ ಸಿಗಬೇಕು ಅನ್ನೋದು ಅದರ ಉದ್ದೇಶ. ಅದು ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ ಹಂಚಿಕೆ ಆಯಿತು ಚೆನ್ನಾಗಿ, ರಾಜ್ಯದಲ್ಲಿಯೇ ಎಲ್ಲೂ ಆಗದೇ ಇರುವಷ್ಟು ಸಾಗರ ತಾಲೂಕಿನಲ್ಲಿ ಆಯಿತು. ಆದರೆ ಇನ್ನೂ ಅರ್ಜಿಗಳಿದ್ದಾವೆ. ಅವನ್ನು ಹಿಂದಿನ ಐದು ವರ್ಷದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದೇ ಒಂದು ನೈಂಟಿ ಫೋರ್ ಸಿ ಅಥವಾ ninety four C C ninety four C C ಅಂದರೆ ಪೇಟೆಯಿಂದ ಐದು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆಗೆ ಕೊಡುವಂಥದ್ದು. ಆ ಅರ್ಜಿಗಳು ವಿಲೇವಾರಿ ಆಗಲಿಲ್ಲ, ಅವನ್ನು ಗಂಟು ಕಟ್ಟಿ ಹಾಗೆಯೇ ಇಟ್ಟರು ಐದು ವರ್ಷಗಳ ಕಾಲ. ಈಗ ಅದನ್ನು ಹಂಚಿಕೆ ಮಾಡಬೇಕಾಗಿದೆ.
ಸರ್, ಈಗ ಆ ಕಾರಣಕ್ಕಾಗಿ ಅವರನ್ನು ಸೋಲಿಸಿದ್ದಾರೆ.
ಈ
ಈಗ ನೀವು ಬಂದು ಒಂಬತ್ತು ತಿಂಗಳಾಯಿತು.
ಆಯಿತು, ಈಗ ಅದರ ಅದರ ನಿರೀಕ್ಷೆ ಇದೆ ಜನಕ್ಕೆ.
ಹಾಂ ಹಾಂ
ಆ ಸಮಿತಿಗಳನ್ನು ರಚನೆ ಮಾಡಿ ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೂ ಮತ್ತು ಶಾಸಕರಿಗೂ.
ಹಾಂ
ಶಾಸಕರು ಈಗಾಗಲೇ ಬಗರುಕುಂ ಸಮಿತಿಯನ್ನು ರಚನೆ ಮಾಡಿದ್ದಾರೆ, ಉಳಿದವನ್ನ ಈಗಾಗಲೇ ಕಳಿಸಿದ್ದಾರೆ. ಅವು ಸದ್ಯದಲ್ಲೇ ಬಂದು ಅವು ಕೆಲಸ ಮಾಡಬೇಕು. ನಮ್ಮ ಕಾರ್ಯಕರ್ತರು ಜನರ ಕೆಲಸವನ್ನ ಆ ಸಮಿತಿ ಮುಖಾಂತರ ಮಾಡಬೇಕು. ಜನರಿಗೆ ಸರ್ಕಾರದ ಕಾರ್ಯಕ್ರಮಗಳನ್ನು ತಲುಪಿಸಬೇಕು, ಜನರಿಗೆ ಭೂಮಿ ಕೊಡಬೇಕು, ನಿವೇಶನ ಕೊಡಬೇಕು, ಮನೆ ಕೊಡಬೇಕು. ಇವೆಲ್ಲ ಇರೋದೆ. ಇವನ್ನೆಲ್ಲ ಮಾಡ್ತಾ ಹೋದ್ರೆ ಮಾತ್ರ ಬದಲಾವಣೆಯಾದ ಸರ್ಕಾರ ಏನೋ ಹೊಸತು ಮಾಡ್ತಾ ಇದೆ ಜನಪರವಾಗಿ ಅನ್ನುವ ಭಾವನೆ ಬರುತ್ತೆ. ಇದಕ್ಕೆ ಸಹಕರಿಸ್ತಾರೆ ಗೋಪಾಲಕೃಷ್ಣ ಬೇಳೂರವರು ಅಂತ ಹೇಳಿ ನನ್ನ ಭಾವನೆ ಇದೆ, ಸಹಕರಿಸ್ಬೇಕು ಅವರು.
ಈಗ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಭಾಳ ಕಳೆದ ಶಾಸಕರು ಚುನಾಯಿತರಾದ ನಂತರ ನಿಮ್ಮ ಮೇಲೆ ಇದಕ್ಕೆ ರಾಜೀನಾಮೆ ಕೊಡಲಿಕ್ಕೆ ಭಾಳ ಬೇರೆ ಬೇರೆ ರೀತಿ ರೀತಿಯಲ್ಲಿ ಒತ್ತಡ ಇತ್ತು ಅಂತ ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೆ ಏನು ಹೇಳ್ತೀರಾ?
ಇಲ್ಲ, ಆ ಥರದ್ದೇನಿಲ್ಲ, ಯಾವ ಒತ್ತಡ ಕೂಡ ಇಲ್ಲ.
ಹಾಂ
ಆಮೇಲೆ ಯಾವುದೋ ಒತ್ತಡಕ್ಕೆಲ್ಲ ನಾನು ಬಗ್ಗೋನು ಅಲ್ಲ, ಒತ್ತಡಗಳಿಗೆಲ್ಲ ಹೆದರ್ಕೊಂಡು ಓಡೋಗೋನು ಕೂಡ ಅಲ್ಲ.
ಹಾಂ ಹಾಂ
ನಾನು ನೋಡಿ, ಹಿಂದೆ ಜನತಾದಳದಲ್ಲಿ ನಾವೆಲ್ಲ ಇದ್ದಾಗ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವನು. ಬೆಂಗಳೂರಿನಲ್ಲಿ ಇದ್ದು ನಾನು ಕೆಲಸ ಮಾಡಿದ್ದೀನಿ. ನಾನು ಕಾರವಾರ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ನನಗೆ ಜವಾಬ್ದಾರಿ ಕೊಟ್ಟ ಕೆಲಸಗಳಲ್ಲಿ ಅಲ್ಲೆಲ್ಲ ತಾಲೂಕನ್ನು ನಾನು ಓಡಾಡಿದವನು. ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಯಾಕೆ ಅಂದರೆ ಕಾಗೋಡು ತಿಮ್ಮಪ್ಪನವರು ಒತ್ತಾಯಕ್ಕೆ. ಅದು ದಿನೇಶ್ ಗುಂಡೂರಾವ್ ಅಧ್ಯಕ್ಷರಾಗಿದ್ದಾಗ ನನ್ನನ್ನು ನೇಮಕ ಮಾಡಿದರು. ಐದು ವರ್ಷ ಆಯಿತು. ಇದು ಯಾವ ದೊಡ್ಡ ಮಹತ್ತರ ಹುದ್ದೆ ಅಂತ ನಾನು ಭಾವಿಸೋದಿಲ್ಲ. ಆದರೆ ಪಕ್ಷದ ಸಂಘಟನೆ ಮಾಡೋದಕ್ಕೆ, ಜನಸಂಪರ್ಕದಲ್ಲಿ ಇರೋದಕ್ಕೆ ಇದು ಮಹತ್ತರದ ಹುದ್ದೆಯೂ ಕೂಡ ಹೌದು ಮತ್ತೊಂದು ದೃಷ್ಟಿಯಿಂದ.
ಆದರೆ ನಾನು ಐದು ವರ್ಷ ಕಳೆದ ಮೇಲೆ ಇನ್ನೂ ಹಾಗೆ ಮುಂದುವರಿಯೋದು ಸರಿಯಲ್ಲ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟಿದ್ದೇನೆ ವಿನಃ ಸುಮ್ಮನೆ ಯಾರಿದ್ದೋ ಒತ್ತಡಕ್ಕೆ, ಯಾರಿದ್ದೋ ಬೆದರಿಕೆಗೆ ಇದಕ್ಕೆಲ್ಲ ಬಗ್ಗುವಂಥ ವ್ಯಕ್ತಿ ನಾನು ಯಾವತ್ತೂ ಅಲ್ಲ. ಇವೆಲ್ಲ ಸುಳ್ಳು.
ಸರ್, ಮುಂದಿನ ಈಗ ಅಧ್ಯಕ್ಷರಾಗಿ ರಾಜೀನಾಮೆ ಕೊಟ್ಟ ತಕ್ಷಣವೇ ಈಗ ಮುಂದಿನ ನಡೆ ಏನು ಸರ್ ನಿಮ್ಮದು?
ಹ್ಮ್
ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ.
ಮುಂದಿನ ನನ್ನ ನನ್ನ ನಡೆ ಏನು, ನಾನು ಪಕ್ಷದ ಒಬ್ಬ ಹಿರಿಯ ಕಾರ್ಯಕರ್ತ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾರ್ವಜನಿಕ ಜೀವನದಲ್ಲಿದ್ದವನು. ಹೆಚ್ಚು ಕಡಿಮೆ ಈಗ ಅರ್ಧ ಶತಮಾನ ಹತ್ತತ್ರ ಬರ್ತಾ ಇದ್ದೀನಿ ನಾನು ಸಾರ್ವಜನಿಕ ಜೀವನದಲ್ಲಿ. ಸಮಾಜವಾದಿ ಚಳುವಳಿಗಳ ಮುಖಾಂತರ, ಜನತಾ ಜೆ ಪಿ ಚಳುವಳಿ ಮುಖಾಂತರ, ರೈತರ ಚಳುವಳಿಗಳ ಮುಖಾಂತರ ನನ್ನನ್ನು ನಾನು ತೊಡಗಿಸಿಕೊಂಡು ನಾನು ಸಾರ್ವಜನಿಕ ಜೀವನದಲ್ಲಿ ಅರ್ಥವತ್ತಾಗಿ ನಾನು ಬಂದವನು. ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ಹಿಂದೆ ಜಿಲ್ಲಾ ಪರಿಷತ್ ಸದಸ್ಯನಾಗಿ ನಾನು ಮಾದರಿಯಾಗಿ ಕೆಲಸ ಮಾಡಿದವನು. ಅನೇಕ ಹೊಸ ಕಾರ್ಯಕ್ರಮಗಳನ್ನು ನಾನು ಜಾರಿ ಕೊಟ್ಟವನು ಜಿಲ್ಲಾ ಪರಿಷತ್ನಲ್ಲಿ ಆ ಕಾಲದಲ್ಲಿ. ಆದ್ದರಿಂದ ಮುಂದಿನ ನಡೆ ಹಿಂದಿನ ನಡೆ ಪ್ರಶ್ನೆ ಅಲ್ಲ, ಅದೇ ನಡೆ ಮುಂದುವರಿಯುತ್ತೆ. ನಾನು ಸದಾಕಾಲ ಜನಪರವಾಗೇ ಇರುವಂಥವನು. ಅದಕ್ಕೇನು ಯಾವುದೋ ಒಂದು ಕುರ್ಚಿ ಬೇಕಾಗಿಲ್ಲ ನನಗೆ.
ಓಕೆ, ಧನ್ಯವಾದಗಳು ಸರ್. ನಾನು ಚಾರ್ವಾಕ ರಾಘವೇಂದ್ರ, ನನ್ನ ಜೊತೆಗೆ ಸುದ್ದಿ ಸಾಗರದ ರಾಘವೇಂದ್ರ ತಾಳಗುಪ್ಪ. ನಮಸ್ತೆ.
Thank you, thank you Raghavendra ಅವರೇ.